ಅದಕ್ಕವ್ವ ಹೊಟ್ಟೆ ನೋವು ಕಮ್ಮಿ ಆಗಿಲ್ವಾ? ಇಲ್ಲ ಕಂದೊಡವ, ಯಾಕೋ ಕಮ್ಮಿನೇ ಆಗಿಲ್ಲ. ಹ್ಮ್ ಸರಿ ಹೋಗು ಮನೆಗೆ ಹೋಗೋನ್ಗಳಿಗೆ ಹೋಗವ. ಹ್ಮ್ ಆಯ್ತು ದೊಡವ, ಮನೆ ಕತ್ತೀನಿ. ಅಡುಗೆ ಮಾಡ್ಕೊಟ್ಟದ ಒಂಚೂರ. ಹೋಗು, ನಾವು ಮಾಡ್ಕೊತೀವಂತೆ, ಮನೆಗೆ ಹೋಗೋನ್ಗಳಿಗೆ ಹೋಗವ. ಸರಿ ದೊಡವ ಆಯ್ತೆಲ್ಲ, ಬೇಜಾರು ಮಾಡ್ಕೊಬಿಡಿ, ಮನೆ ಕತ್ತೀನಿ. ಸರಿ ಹೋಗಿ ಮನೆಗೆ ಹೋಗು, ನಾವು ಒಟ್ಟಿಗೆ ನಾವು ನೋಡ್ಕೊತೀವಿ, ಅಡುಗೆ ಪಡ್ಗೆ ನಾವು ಮಾಡ್ಕೊತೀವಿ, ಹೋಗು ನೀನು ತಲೆಗೆಡ್ಸ್ಕೊಬೇಡ, ಮನೆಗೆ ಹೋಗು. ಏನು ಚೆನ್ನಾಗಿ ಅವಳಲ್ಲ.
ಇಲ್ಲ ಕಣತೆ, ಒಂಥರ ವಿಚಿತ್ರವಾಗಿ ಹೆಂಗೆಂಗೋ ಮಾತಾಡ್ಬಿಟ್ಲು, ಎದ್ರಕಾಬಿಡ್ತು ನನಗೆ.
ಅಲ್ಲ ಗಾಬರಿ ಆದ್ರ ಆತದ ಹಂಗೆ ಎದ್ರಕೊಂಡ್ ಕುತ್ಕೊಂಡ್ರೆ ಸರಿ ಕಂತ ಹಾಕಿ ನೀವೇ ಧೈರ್ಯವಾಗಿರ್ಬೇಕು ಇಂಥ ಸಮಯದಲ್ಲಿ. ಯಾಕೆ ಏನಂದ್ಲು ಅಂತ?
ಅದೇನೋ ಅದೇನೇನೋ ಹೇಳ್ತು, ನನಗೆ ಅರ್ಥವೇ ಆಗಲಿಲ್ಲ. ಅದೇನೋ ನನಗೆ ಸೇರ್ಬೇಕಾದಳು ಇವಳು, ನೀನೇ ಕಿಲಿದ್ದಿ, ಹೋಗು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತ ಏನೇನೋ ಮಾತಾಡ್ತಿತ್ತು.
ಹ್ಮ್, ನೋಡದ ಹೋಗಿ ಐನೋರ್ಗೆ ಮಾದೇವಂಗೆ ಹೇಳ್ಬಿಟ್ಟು ಫೋನ್ ಮಾಡ್ಸದ. ಆ, ಇಲ್ಲೇ ಒಂಚೂರು ತಾಸ್ಕೊಂಡು ಗುಡ್ಸ್ಕೊಂಡು ಆ, ಇಲ್ಲೇ ಕರ್ಸಕ್ಕಾಯ್ತದೆ. ಊರಲ್ಲೆಲ್ಲ ಏನು ಮಾಡಕ್ಕೆ, ಅಕ್ಕಪಕ್ಕದಲ್ಲೆಲ್ಲ ಆಡ್ಕೋತಾರ ಅಲ್ಲಿ. ಇಲ್ಲಿ ಯಾರಿದಾರೆ ಈಗ ನಿಮ್ಮ ಅತ್ತೆ, ನಿಮ್ಮ ನಿಮ್ಮ ದೊಡವ ನಿಮ್ಮ ದೊಡ್ಡಪ್ಪ ಯಾರು ಇಲ್ವಲ್ಲ ಇಲ್ಲಿ. ಹ್ಮ್. ಇಲ್ಲೇ ಕರ್ಸಕ್ಕಾಯ್ತದೆ ಹೋಗಿ ಐನೂರ್ನ ಗುಟ್ನಲ್ಲಿ ಪೂಜೆ ಮಾಡ್ಸಕ್ಕಾಯ್ತದೆ ಇನ್ಯಾರು.
ಅಯ್ಯೋ ಇಲ್ಲ ಅಕ್ಕಪಕ್ಕದವ್ರು ಏನಾರು ಅನ್ಕೊಂಡರು ಅಂತ.
ಅಯ್ಯೋ ಅನ್ಕೊಂಡ್ರು ಅನ್ಕೊಳ್ಳಿ ಸುಮ್ಕಿರಿ, ಅಲ್ಲಿ ಊರಲ್ಲಿ ಸರಿಲಕತ್ತೆ, ಐಕ್ಳು ಮಕ್ಳು ಮನೇಲವೇ. ಅದು ಯಾಕೆ ಬೇಕು ಹುರುಕ್ತು ದೊಂಕ್ತು ಅವೆಲ್ಲ ತೊಂದರೆಗಳು ಅದು ಯಾರು ಅನ್ಭವಿಸೋರು, ಆಮೇಲೆ ಕಣ್ಣಲ್ಲಿ ನಾವೇ ನೋಡ್ಬೇಕಾಯ್ತದೆ. ಬೇಡಕನ ಹೊಸದನ್ನ ಹೇಳೋದು ಕೇಳಿ ಇಲ್ಲೇ ಐನೂರ್ಗೆ ಫೋನ್ ಮಾಡಿಬಿಟ್ಟು ಮಾದೇವ್ಗೆ ಫೋನ್ ಮಾಡ್ಬಿಟ್ಟು ಹಂಗನ್ನಿ. ಐನೂರ್ಗೆ ಮಾಡ್ಕೊಡ್ರಿ, ನಾನು ಹೇಳ್ತೀನಿ.
ಹ್ಞೂ ಸರಿ ಅತ್ತೆ ಆಯಿತು.
ಹಲೋ
ಹೇಳಜ್ಜಿ.
ಎಲ್ಲಿದ್ದೀಯವ?
ಹೇಳು, ಈಗ ಮನೆ ತಕೋಯ್ತಾವನಿ ಕತೆ.
ಇರು ಅಂದ್ರೆ ಇರ್ನೇ ಅಲ್ವಲ್ಲ, ತಲುಪ್ತಾ ಮನೆ ತಕ್ಕೆ.
ಹ್ಞೂ ಇನ್ನೇನು ಬಂದೆ ಬಂದೆ ಕತೆ ಹೇಳು.
ಅವ ಐನೂರು ಫೋನ್ ಮಾಡಿಬಿಟ್ಟು ಇಲ್ಲೇ ಮಗ ತಾಸ್ಕೊಂಡು ಕುಡ್ಸ್ಕೊಂಡು ನಾನು ಇದು ಮಾಡ್ಕೊತೀವಿ. ಹಾಂ ಇಲ್ಲಿಗೆ ಬರಲಿ ಐನೂರು, ನೋಡೋದ ತಾಯಿನ ನಾವು ಕೇಳೋದ ಏನಂದರು ಅಂತ. ಆ, ಇಲ್ಲಿಗೆ ಐನೂರನ್ನ ಈ ಥರ ಕಿತರ ಹಿಂಗೆ ಹಿಂಗೆ ಅನ್ಕೊಂಡು ಹೇಳ್ಬಿಟ್ಟು ಕರ್ಕೊಬವ್ವ.
ಇಲ್ಲಿಗೆ ಕರ್ಕೊಬತ್ತೀನಿ ಅಂತಲ್ಲ.
ಬೇಡ ಹೋಗು, ಐಕ್ಳು ಮಕ್ಳೆಲ್ಲವೇ ಸರ್ ಬರೋಕಿಲ್ಲ ಅದು, ಅದು ಯಾಕೆ ಬೇಕು ಇಲ್ಲಾರು ಸರಿ ಕಣ. ಹ್ಮ್, ಇಲ್ಲಿಗೆ ಕರ್ಸಕ್ಕೆ ಕರ್ಕೊ ಬಂದ್ಬಿಡು ಮಗ ನೀನು.
ಅಯ್ಯೋ ಅಲ್ಲಿ ಬಂದರೋ ಇಲ್ವೋ ಅಜ್ಜಿ.
ಯಾಕೆ ಬರೋಕಿಲ್ಲ ಅಂದ್ರೆ ಹಂಗೆ ಅನ್ನವ, ಹಂಗೆ ಆಗದೆ ಈ ಥರ ಕಿತರ ಅಂದ್ಬಿಟ್ಟು. ಹಾಂ
ಹ್ಞೂ, ಇರು ಇರು ಒಂದು ನಿಮಿಷ ಕನೆಕ್ಟ್ ಮಾಡ್ತೀನಿ, ಮಾತಾಡುವೆ.
ಮಾಡು ಮಾಡೋದೇನು ಮಾಡು.
ಹಲೋ ಹಲೋ ಯಾರು? ಐನೂರೇ ನಾನು ಮಾದೇವ. ಓ ಮಾದೇವ ಹೇಳಪ್ಪ, ಚೆನ್ನಾಗಿದ್ಯಾ? ಓ ಐನೂರು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ? ಹಾಂ ನಾನು ಚೆನ್ನಾಗಿದ್ದೀನಪ್ಪ. ಐನೂರೇ ನಮ್ಮ ಅಜ್ಜಿ ಲೈನಲ್ಲಿ ಅವರೇ ಮಾತಾಡಿ. ಹಾಂ ಸರಿ ಸರಿ. ಹಲೋ
ಯಾರು? ಐನೂರ?
ಹಾಂ ಹೇಳಿ.
ಐನೂರೇ ಒಂಚೂರು ನಮ್ಮ ಊರು ನಮ್ಮ ಮಗಳು ಊರ್ಕಂಡು ಬರಕದ.
ಯಾಕೆ?
ಅಯ್ಯೋ ಹುಷಾರಿಲ್ಲ ಕಣ ಐನೂರೇ, ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ಕೊಂಡು ಎಲ್ಲ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಎಲ್ಲ ತಾವು ನಾರ್ಮಲು ನಾರ್ಮಲು ಅನ್ಕೊಂಡೆ ಬರ್ತದೆ, ಏನೂ ಇಲ್ಲ, ಏನು ತೊಂದರೆ ಇಲ್ಲ ಏನೂ ತೊಂದರೆ ಇಲ್ಲ ಅನ್ಕೊಂಡೆ ಬರ್ತದೆ. ಮತ್ತೆ ಇವಳು ಮಾತ್ರ ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ. ಆಮೇಲೆ ಒಂದು ಎರಡು ಮೂರು ಸತ್ ಮೈ ಮ್ಯಾಕು ಬಂದು ಅವಳ ಗಂಡನಿಗೆ ಏನೇನೋ ಎದುರಿಸಿದಂತೆ, ಅದು ಯಾವುದು ಏನು ಅಂತ ಒಂಚೂರು ಬಾಯ್ ಬಿಡ್ಸ್ಕೊಡ್ಬೇಕಲ್ಲ. ಅದಕ್ಕೆ ಕಣ್ಣ ಐನೂರೇ ಒಂಚೂರು ಬಂದ್ಬಿಡಿ, ಬೇಕಾದ್ರೆ ನಮ್ಮ ಮಾದೇವ ಕಾರ್ ತಗೋ ಬರ್ತಾನೆ, ಕಾರ್ನಾಗ ಬಂದ್ಬಿಡಿ, ಇತ್ತಿನಲ್ಲಿ ಬೇಕಾದ್ರೆ ಬಿಟ್ಕೊಡ್ತಾನೆ.
ಸರಿ ಅಮ್ಮ ಆಯಿತು. ನೋಡಿ ಇವತ್ತು ಯಾವಾರ? ಶುಕ್ರವಾರ. ಮಂಗಳವಾರಕ್ಕೆ ಮನೆಯೆಲ್ಲ ಶುಚಿಗೊಳಿಸಿ ಎಲ್ಲ ರೆಡಿ ಮಾಡ್ಕೊಂಡಿರಿ. ನಾನು ಬರ್ತೀನಿ ಬೆಳಗಿನ ಜಾವ ಆರು ಗಂಟೆಗೆ ಅಲ್ಲಿರ್ತೀನಿ. ಆಮೇಲೆ ಅದೇನು ಮುಂದೆ ನೋಡೋಕ್ಕಾಯ್ತದೆ.
ಬುದಿ ಏನು ಏನೇನು ತರಿಸ್ಬೇಕು ಬುದಿ?
ಅಜ್ಜಿ ಸುಮ್ಮನೆ ನಾನು ಮಾತಾಡ್ತೀನಿ. ಐನೂರೇ ಅದು ಏನು ಬೇಕು ನೀವು ತಗೊಬಿಡಿ, ನಾವು ಅದೇನು ಅಮೌಂಟ್ ಕೊಡ್ತೀವಿ ನಮ್ಗೆ ಗೊತ್ತಾಗೋದಿಲ್ಲ. ಸರಿನಪ್ಪ.
ಆ, ಇದು ಐನೂರೇ ಅದು ಎಷ್ಟಾದದು ಖರ್ಚು ಅದೊಂಚೂರು ಹೇಳ್ಬಿಡಿ, ಇಷ್ಟ ಆಯ್ತದೆ ಅಂತ.
ಅದೇನಮ್ಮ ಸಾಮಾನಿಗೆ ಐದು ಸಾವಿರ ಬೇಕು, ಮತ್ತು ಇನ್ನು ನನಗೆ ನಿಮಗೆ ಗೊತ್ತಲ್ಲ, ಅಲ್ಲಿಗಟ್ಟೆಲ್ಲ ಬರಬೇಕು, ನೋಡಿ ನೋಡ್ಕೊಡಿ. ಸರಿ ಐನೂರೇ, ನೀವೇನು ತಲೆಗೆಡ್ಸ್ಕೊಬಿಡಿ, ನಾವು ಅದೇನು ನಾವು ಕೊಡ್ತೀವಿ, ಬನ್ನಿ ನೀವು.
ಅದಕ್ಕೆ ಐನೂರೇ ನಾಳೆ ದಿವಸಕ್ಕೂ ಅಷ್ಟು ಇಷ್ಟು ಅನ್ಬಾರ್ದು ಅಂದ್ಬಿಟ್ಟು ಆ, ಮಾತು ಒಂದಾಗಿರ್ಬೇಕಲ್ವ? ಎಷ್ಟು ನಿಮ್ಮ ಪೀಜ್ ಎಷ್ಟು?
ನಂದು ಮಾಮೂಲಿ ಬೇರೆ ತಾವೆಲ್ಲ ಹತ್ರದಲ್ಲಾದರೆ ಮೂರು ಸಾವಿರ ತಗೋತೀನಿ, ದೂರ ಅಲ್ವಾ ಒಂದು ಐದು ಸಾವಿರ ರೂಪಾಯಿ ಕಂಡು ಕೊಡ್ಬೋದು.
ಸರಿ ಕಂದ್ ಬಿಡಿ. ಐದು ಸಾವಿರ ಯಾವ ದೂರ ದೂರ ಇಲ್ಲ ಕಣ ಐನೂರೇ, ನನ್ನ ಮಗಳೂರು ದೂರ ಇಲ್ಲ ಕಣ್ ಬನ್ನಿ, ಏನು ದೂರ ಇಲ್ಲ ಕತೆ. ಒಂದು ನಾಲ್ಕು ಸಾವಿರ ಕೊಡ್ತೀನಿ, ನಿಮಗೂ ಬೇಡ ನಮಗೂ ಬೇಡ, ಸುಮ್ಮನೆ ವಾದ ಮಾಡೋದು ಬೇಡ. ಅದರಲ್ಲೇ ಪೂಜೆ ಸಾಮಾನು ಎಲ್ಲ ತಂದ್ಬಿಡಿ.
ಓ ಹೋ, ಏನಮ್ಮ ಈಗ ಹೇಳ್ತಾ ಇದ್ದೀರಾ? ಅದು ನನ್ನ ಫೀಸಮ್ಮ, ನಾ ಐದು ಸಾವಿರ ಹೇಳಿದ್ದು ನಾನು, ನಾಲ್ಕು ಸಾವಿರನೇ ಕೊಡಿ ಫೀಸು. ಸಾಮಾನಿಗೆ ಐದು ಸಾವಿರ ಹಾಕಿ, ಟೋಟಲಿ ಒಂಬತ್ತು ಸಾವಿರ.
ಯಾ ಪಟ್ಟೆ ಜಾಸ್ತಿ ಹಾಕಿಲ್ವ ಬಡವರು ನಾವು.
ಓಹೋ, ನೀವೆಂತ ಬಡವರು ಅಮ್ಮ, ಅಷ್ಟೊಂದು ಕುಲವಾಗಿದ್ದೀರಾ, ಎಂಥ ಬಡವರು? ಬಡವರಾಗಲಿ ಶ್ರೀಮಂತರಾಗಲಿ ನಂತ ಒಂದೇ ವ್ಯಾಪಾರ.
ಹ್ಮ್, ಸರಿ ಐನೂರ ಅಮ್ಮನವ್ರ ಇಲ್ಲೇ ಕರ್ಸ್ಕೊಳ್ಳೋದ ಅಂತಕ ನಮ್ಮ ಐನೂರೇ ಮನೆಗಿಲಿ ಎಲ್ಲಾನು ಮಾಡ್ಕೊತೀವಿ ಕಿಲಿನ, ಅದಕ್ಕೆ ಒಂಚೂರ ಬಂದ್ಬಿಡಿ ಅಂತ.
ಸರಿ ಸರಿ ಐನೂರೇ, ಅದೇನು ಅಮೌಂಟ್ ನಾನು ಬಂದು ತಲುಪಿಸ್ತೀನಿ ನಿಮಗೆ. ಏನಿಲ್ಲ, ನಂದು ಇದಿದೆಯಲ್ಲ ಫೋನ್ಗೆ ಹಾಕ್ಬಿಡಿ ನೀವು, ಏನಿಲ್ಲ ಅಲ್ಲಿ ನನ್ನ ಫೋನ್ಗೆ ಹಾಕಿ, ಬರೋದೇನು ಬೇಡ. ಹಾಂ ಸರಿ ಐನೂರೇ, ಹಾಕ್ತೀನಿ ಬಿಡಿ. ಹಾಂ ಸರಿ ಐನೂರೇ, ಆಯಿತು. ಹಾಂ ಸರಿನಪ್ಪ, ಸರಿ ಸರಿ, ಬಾಯ್ ಬಾಯ್ ಬಾಯ್.
ಐನೂರೇ ಐನೂರೇ.
ಏ ಕಟ್ಟಾಯ್ತು ಅಂತ ಹೇಳಜ್ಜಿ.
ಹಲೋ, ಆ ಪಾಟಿಯ ಏನ ಆ ಪಾಟಿ ಪಿಜ್ಜಾ? ಹಾಂ, ಏನೋ ಒಂದು ಐನೂರು ಸಾವಿರಕ್ಕೆ ಒಪ್ಕೊಳ್ಳ, ನೀನೇನು ದಡೀರ್ನೆ ನಾಲ್ಕು ಸಾವಿರ ಅಂದ್ಬಿಟ್ಟಲ್ಲ.
ನಾನು ನಾನು ಏನು ಅಂದ್ಬಿಟ್ಟು ನನ್ನ ಮೇಲೆ ಕೇಳ್ತಿದ್ದಿ.
ಅಯ್ಯೋ ನಾನು ಇದು ಖರ್ಚಿಗೆ ಪರ್ಚ್ಗೆ ಎಲ್ಲ ಸೇರ್ ನಾಲ್ಕು ಸಾವಿರ ಏನೋ ಅಂತವ್ರ ಏನು ಕಡೆ ಕಣ್ ಮಗ, ಅದೇನು ಪೀಜ್ ಬೇರೆ ಕೊಡ್ಬೇಕಾ?
ಹ್ಞೂ ಹೋದ್ರು ಹೋಲಿ ಬಿಡು, ಅತ್ತೆಗಿಂತ ಹೆಚ್ಚ ಸುಮ್ಮನೆ ನೀನು ದೇವ್ರ ಕಾರ್ಯ ಮಾಡೋಕ್ಕೆ ಒಳೆ ಅದು ಇದು ಅಂತ ಇದು ತೆಗಿಬಿಡ ನೀನು ಒಳೆ.
ಹ್ಞೂ ಸರಿ ಕಲ, ಆಯ್ತು ಬಿಡ್ಲ ಬಿಡ್ಲ ಆಯ್ತು. ಹಾಂ ಸರಿ ಮಡ್ಬಿಡು ಮತ್ತೆ ಮಡ್ಗು ಮಗ. ಮಂಗ್ಳಾರ್ಕೆ ಹೂನ ಹೂನ್ ಬರಕ್ಕೆಲ್ಲ ನಿಮ್ಮ ಹೂನ ಆಯ್ಕಲ್ಲ ಕಲ. ಇಲ್ಲಿ ಅತ್ತೆ ಎದ್ದೇ ಇಲ್ಲ ಮ್ಯಾಕೆ ಮನ್ಬಿಟ್ಟವಳೆ ಒಟ್ನ ಒಟ್ನ ಅನ್ಕೊಂಡು ಮಗ ಇಟ್ಟು ಸ್ವಲ್ಪ ಬೇಯಿಸ್ಕೊಡಕ್ಕೆ ಆಯ್ತದೆ ಅಪ್ಪಂಗನ್ನು ಹಂಗನ್ಬಿಟ್ಟು ಒಂಚೂರು ಕಳಿಸ್ಕೊಡಪ್ಪ ಇಲ್ಲಿ, ಕಳಿಸ್ಕೊಡಿಲಿ ಬರಲಿ ನಿಮ್ಮವ್ವ. ಒಂಚೂರು ಇಟ್ಟು ಸ್ವಲ್ಪ ಬೇಯಿಸ್ಕೊಂಡು ಒಂದು ಆಮೇಲೆ ಒಂಚೂರು ಮಡ್ಕೆ ಕುಡ್ಕೆ ಒಂದು ಮನೆ ಕ್ಲೀನ್ ಮಾಡ್ಕೊತೀವಿ. ಹಂಗೆ ಮಾಡಾರ ಮುರ್ತಟ್ಟಲ್ಲಿ ಮುರ್ತಟ್ಟು ಮಾಡ್ಕೊಬೇಡ್ದಪ್ಪ. ಬರೋಕೆ ಒಂಚೂರು ಎಲ್ಲನೂ ನಾವು ಇವೇ ಕುತ್ಕೊಂಡು ಬೆಳಿ ಕೊಡ್ತೀವಿ. ಒಂಚೂರು ಧೂಳು ದುಂಬಡ್ಕೊಂಡು ಮನೆಗೆ ಒರ್ಸ್ಕೊಳ್ಳಿ ಅವಳು ಅಚ್ಚುಕಟ್ಟಾಗಿ ಮಾಡೋದ ಅಂತ ಕಣಪ್ಪ.
ಅಜ್ಜಿ ಮೈ ಮೇಲೆ ಬಂದಿತ್ತಂತ.
ಹ್ಞೂ ಕಲ, ಮಾವನ ದೇನೇನೋ ಬೈತಾ ಕೂತಿತ್ತಂತೆ ನಾನು ಹಂಗೆ ಹಿಂಗೆ ಅಂತ. ಇರಲಿ ಅವೆಲ್ಲ ಈಗ ಮಾತು ಬೇಡ ಫೋನಲ್ಲಿ. ನೀನು ಅವ್ನ ಕರ್ಕೊಂಡು ತಂದೆ ಬಿಟ್ಟುಡು ಮಗ, ನಾಳೆಗೆ ಎದ್ದೆ ಹೊತ್ತಿಗೆ ಕರ್ಕೊಬಂದು ಬಿಟ್ಟುಡ್ರಿ ಅವಳನ್ನ. ಎಲ್ಲ ನಾವು ಬೆಳಿಕತ್ತೀವಿ ಎಲ್ಲ ಕುತ್ಕೊಂಡು. ಅವಳು ಒಂಚೂರು ಮನೆಗಿನೇ ಒಂಚೂರು ಸೀಟ್ಕೊಂಡು ಗುಡ್ಸ್ಕೊಂಡು ಇದು ಮಾಡಲಿ, ಆಮೇಲೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಲಿ ಅದಕ್ಕೆ ಕಣಪ್ಪ.
ಸರಿ ಆಯಿತು, ಕೇಳ್ತೀನಿ ಸುಮ್ಕಿರು, ಕೇಳ್ಬಿಟ್ಟು ಹೇಳ್ತೀನಿ ಏನದದು ಅಂತ.
ಅಯ್ಯೋ ಕೇಳೋದಿಲ್ಲ ಹೇಳೋದಿಲ್ಲ, ಸುಮ್ಮನೆ ನೀನು ಮೊದಲು ನೀನು ಕರ್ಕೊಬಂದು ಬಿಡೋದು ಕಲಿ. ಇಲ್ಲಿ ಅವ ಹೆಣ್ಣ ನೋಡೋಕ್ಕಾಯ್ತಿಲ್ಲ, ಮಾವ ಏನು ಬೇಜಾರು ಮಾಡ್ಕೊಂಡು ಕೂತದೆ ಇಲ್ಲೇ ಅದೇ ಮಾವನುವೇ ಭಾಳ ಬೇಜಾರು ಮಾಡ್ಕೊಂಡು ಕೂತದೆ.
ಸರಿ ಬಿಡಜ್ಜಿ ಆಯಿತು, ನಾನು ಹೇಳ್ಬಿಟ್ಟು ಕರ್ಕೊಬತ್ತೀನಿ.
ಸರಿ ಕಣವ, ಓದೆ ತನ್ನ ಮನ್ಗೆ ತಲುಪ್ತೆ.
ಹ್ಞೂ ತಲುಪ್ತೆ ಕಣಜ್ಜಿ.
ಹ್ಞೂ, ಸರಿ ಕಣ್ಮಗ್ನೆ ಆಯಿತು. ಹ್ಞೂ ಸರಿ ಆಯಿತು. ಐನೂರು ಆ ಪಾಟಿ ದುಡ್ಡು ಹೇಳಾರಕ್ಕ, ಆ ಒಯ್ಯಿನ ಪೀಜ್ಗೆ ನಾಲ್ಕು ಸಾವಿರವಂತೆ, ಸಾಮಾನ್ಗೆ ಐದು ಸಾವಿರವಂತೆ.
ಆದ್ರೆ ಆಯ್ ಬಿಡಿ, ಮೊದಲು ಹುಷಾರಾರು ಸಾಕಾಳು, ನನಗೆ ಒಂಥರ ಗಾಬರಿ ಆದಂಗೆ ಆಗೋಯ್ತು, ಹೆದರಿಕೆನೇ ಆಗೋಯ್ತು.
ಸುಮ್ಮನಿರಿ, ಎದುರ್ಕೋಬೇಡ್ದು ಹಂಗೆ. ಯಾಕೆ ಎದುರ್ಕೊಂಡಿರಿ? ಯಾಕೆ ನಾವು ಬಂದಿಲ್ವಾ ನಾವು? ಸುಮ್ ಕುತ್ಕೊಳ್ಳಿ, ಎದುರ್ಕೊಳ್ಳೋದು ಬೇಡ ಏನು ಬೇಡ, ಧೈರ್ಯವಾಗಿರ್ಬೇಕು. ಹಂಗೆ ಎದುರ್ಕೊಂಡು ಕುತ್ಕೊಂಡ್ರೆ ಅದದ.
ಓ ನನಗಂತೂ ಏನು ಮಾಡಬೇಕು ಅಂತ ತಲೆನೇ ಬರ್ತಾಯಿಲ್ಲ ಕಣತೆ, ಭಾಳ ಬೇಜಾರಾಗ್ಬಿಟ್ಟದೆ.
ಬೇಜಾರು ಗೀಜಾರು ಏನು ಮಾಡ್ಕೊಳ್ಳೋದು ಬೇಡ, ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ಕರ್ಕೊ ಬರ್ತೀನಿ ಅಂದವನೇ ಹಂಗೆಯ ಇವು ನಿಮ್ಮ ಭಾವನಿಗೊಂದು ಫೋನ್ ಮಾಡಿಬಿಟ್ಟು ಕಳಿಸ್ಕೊಡಿ ಅಂತ ಅನ್ನಿ.
ಹ್ಞೂ ಆಯಿತು, ಹೇಳ್ತೀನಿ ಬಿಡಿ.
ನೀವೇನು ಎದುರ್ಕೋಬೇಡಿ, ಸುಮ್ಕಿರಿ, ಏನೂ ಹಾಕಿಲ್ಲ, ಒಳ್ಳೇದಾಯ್ತದೆ ಕತೆ.
ನಂಗೆ ಹುಷಾರಾಗ್ಬಿಟ್ಟು ಸಾಕು ಕಣತ್ತೆ ನಿಜಕ್ಕೂ. ನನಗಂತೂ ಭಾಳ ಎದುರ್ಕಾಯ್ತದೆ ನನಗೆ, ಏನಾದ್ರು ಎಂತು ಅಂತ ಭಾಳ ಎದುರ್ಕಾಯ್ತದೆ ನನಗೆ.
ಎದುರ್ಕೊಳಕ್ಕೆ ಹೋಗ್ಬಾರ್ದು, ಧೈರ್ಯವಾಗಿ ಎದುರಿಸ್ಬೇಕು. ಸುಮ್ ಕೂತ್ಕೊಳ್ಳಿ ನೀವು. ಆ, ಹೋಗಿ ಅದೇನು ಅಡುಗೆ ಏನು ಮಾಡಿದ್ಲು?
ಏನೂ ಇಲ್ಲ, ಹೋಟ್ಲಲ್ಲಿ ಇಡ್ಲಿ ತಂದು ಕೊಟ್ಟಿದ್ದೆ, ತಿನ್ನೇ ಇಲ್ಲ ಅವಳು. ನಾನೇ ತಿನ್ಕೊಂಡೆ.
ಅಡುಗೆನೂ ಮಾಡಿದ್ಲು ಮನೇಲಿ?
ಎಲ್ಲಿ ಮಾಡಿದಳು ಅವತ್ತಿಂದನೂ ಹೋಟ್ಲೂಟ ಹೋಟ್ಲೂಟ, ಅವಳು ಸರಿ ತಿನ್ನಕ್ಕೂ ಇಲ್ಲ ಏನೂ ಇಲ್ಲ.
ಸರಿ ಕಂತ ಹಾಕಿ ಅದೊಳೆ. ಅಲ್ಲ ಹೇಳ್ಬಾರ್ದ ನೀವು ಫೋನ್ ಮಾಡಿ? ನನಗೆ ಅವತ್ತು ನಿಮ್ಮ ಆವಾಗ ಅಂತೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ದಾಳಂತೆ ಹೆಣ್ಣು ಅಂತ. ನಾನು ಮಾಮೂಲಿ ಹೊಟ್ಟೆ ನೋವು ಹ್ಮ್, ಅಂತ ಅನ್ಕೊಂಡೆ ನಾನು. ಹಿಂಗೆಲ್ಲ ಆಗದೆ ಅಂತ ಯಾರಿಗಪ್ಪ ಗೊತ್ತು?
ಅಯ್ಯೋ ಏನೋ ನಮ್ಗೆ ಆಚಾರ ಸರಿ ಇಲ್ಲ ಕತೆ ಬುಡಿಯತ್ತೆ.
ಏನು ಇದು ಮಾಡ್ಕೋಬೇಡಪ್ಪ, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು, ತಲೆಗೆಡ್ಸ್ಕೋಬೇಡ. ಹೋಗಿ ಅದೇನು ನೋಡಾಗಿ ನೀವು.
ಒಂಚೂರು ಅಡುಗೆ ಮಾಡ್ಬಿಡಿ, ಅವತ್ತಿಂದ ಹೊಟ್ಟೆ ತುಂಬ ಊಟನೇ ಮಾಡಿಲ್ಲ.
ಮಾಡ್ತೀವಿ ಮಾಡ್ತೀವಿ, ಊಟ ಮಾಡಿವ್ರಿ ಹೋಗಿ ಹಿಟ್ಟು ಮಾಡವ.
ಹ್ಞೂ ಮಟನ್ ತರನಾ?
ಎಂತ ಬಟನು ಏನಿಲ್ವಾ? ಬಾ ಮಂಗಳವಾರ ಕರೆಸ್ತೀವಿ, ಈಗ ಏನು ಮಾಡೋದು ಬೇಡ ಇನ್ನು, ಎಲ್ಲ ಮುಗಿಲಿ. ಈಗ ಒಂಚೂರು ತಾರ್ಸಿ ಗುಡ್ಸಿ ಮನೆ ಕ್ಲೀನ್ ಮಾಡ್ಕೊಂಡು ಮೊದಲು ಅವಳ ಸಮಸ್ಯೆ ಬಗೆಹರಿಸದ ಬಾಡ್ತಿನದೇ ಆ ಥರ ಆಗಿದ್ದದ ನಿಮಗೆ. ಯಾವ ಬಾಡು ಬೇಡ ಏನು ಬೇಡ, ಹೋಗಿ ಉಪೇಸರು ಮಾಡ್ಬಿಟ್ಟು ಹಿಟ್ಟು ಮಾಡ್ತೀವಂತೆ.
ಸರಿ ಕಣತೆ ಆಯಿತು, ಹೊಲ್ತ ಕೊಟ್ಟು ಬರ್ತೀನಿ ಒಂಚೂರ. ಆವತ್ತಿಂದ ಶುಂಠಿಗೆ ಹೋಗ್ನೇಲ, ಶುಂಠಿ ಹೊಲ್ಕೆ ನೋಡೋಕ್ಕೆ ಏನೆಲ್ಲ ಮನೆಗೆ ಕುತ್ಕೊಂಡ ನೋಡ್ತೀನಿ, ಒಂಚೂರು ನೀರನ್ನ ಹಾಯಿಸ್ಬಿಟ್ಟು ಬರ್ತೀನಿ.
ಅನ್ಕೊಂಡು ಹೋಗಿ ಹೋಗಿ ಆಯ್ಸುಟ್ ಬರೋಗಿ. ನನ್ನ ಅಳಿ ಮೈನ್ಗೆ ಎಂತ ಕಷ್ಟ ಬಂದ್ಬಿಡ್ತಕ್ಕ, ದೇವರು ಹೆಂಗನ್ನೇ ಮಾಡ್ಬಿಟ್ಟ ನಮಗೆ. ನನ್ನ ಮಗಳು ಯಾರು ಋಣ ತಿಂದಿದ್ಲು? ಅಯ್ಯೋ ಶಿವನೇ ಭಗವಂತ. ಅಯ್ಯೋನೇ ಮನ್ಸನ್ ಕಷ್ಟ ಬಂದ್ರೆ ಮಾಡ್ಕೊಂಡು ಬಂದದ, ಬಂದಿದ್ದ ಕಷ್ಟ ಅನ್ಭವಿಸ್ಕೊಂಡು ಜಯಿಸ್ಕೊಂಡ್ ಬರ್ಬೇಕು. ಸುಮ್ಮನೆ ಏನು ಹಾಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ. ಆಳ್ಗರ್ ಯಾವ ದೈವಕ್ಕ ಅದು? ಯಾವ ದಯ್ಯ? ಆಳ್ ಮನೆ ದಯ್ಯ ನನ್ನ ಮಗಳಿಗೆ ಯಾಕೆ ಒಕ್ಕತ್ತು? ಅದ್ರ ಮುಂಡೆ ಮಗನ ದಯ್ಯ, ಅದ್ರ ಬಾಯಿ ಮಣ್ಣಾಕ ಅದು ಬರ್ಬಾರ್ ಬಂದು ಹೋಗ ಅದು ಯಾಕೆ ಕೊಟ್ಟೋಗ ಆಳ್ಗರಿ ದಯ್ಯ ಏನ ಸುಮ್ಮನೆ ಬಿಡಕ್ಕಿಲ್ಲ, ಬರ್ಲಾಲೆ ಹೊಡಿತೀನಿ ಎದುರುಗ ಬದ್ರಿಗೆ ಬಂದ್ರೆ ನಾನು. ಆಯಿತು ಸುಮ್ಕಿದೆ, ಸುಮ್ಮನಿರೀಗ ಹೋಗು. ಮೊದಲು ಒಂಚೂರ ಏನಾರ ಒಂದಿಷ್ಟು ಕಾತ್ರ ಇಟ್ಟು ಮಾಡ್ಕೊಳೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.